Hello everyone, welcome back to my channel. ಏನ್ ಗೊತ್ತಾ, ನಾವಿವತ್ತು ದಸರಾ LIGHTINGS ನೋಡೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಮೈಸೂರವ್ರಿಗೆ ದಸರಾ LIGHTINGS ಅಂದ್ರೆ ತುಂಬಾ ಕಾಮನ್, ಬಟ್ ಈ ಸಲ ತುಂಬಾ ಸ್ಪೆಷಲ್ ಇದೆ. ಏನಂತಂದ್ರೆ 136 ಕಿಲೋಮೀಟರ್ಸ್ ಅಷ್ಟು LIGHTINGS ನ ಕೋಲ್ಕತ್ತಾಯಿಂದ ತರಿಸಿ ಹಾಕಿದಾರಂತೆ. ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಬಟ್ ಈ ಸಲ LIGHTINGS ಏನ್ ಅನಿಸ್ತಪ್ಪ ಅಂತಂದ್ರೆ, ಇದು ನನ್ನ ಪರ್ಸನಲ್ ಒಪಿನಿಯನ್, ರಾಜರ ಪರಂಪರೆಯ ವೈಭವಕ್ಕಿಂತ ನಮ್ಮ ಸರ್ಕಾರದ ವೈಡೂರ್ಯಗಳು ಮತ್ತೆ ಗ್ಯಾರಂಟಿಗಳೇ ಎದ್ದು ಕಾಣ್ತಾ ಇತ್ತು. ಇರ್ಲಿ, ತೊಂದ್ರೆ ಇಲ್ಲ. ಸರ್ಕಾರ ಇವತ್ತೊಂದಿರುತ್ತೆ, ನಾಳೆ ಒಂದಿರುತ್ತೆ. ಆದ್ರೆ ನಮ್ಮ ನಾಡ ಹಬ್ಬ ದಸರಾ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿದೆ ಮತ್ತು ಇನ್ನು ಲಕ್ಷಾಂತರ ವರ್ಷಗಳಷ್ಟು ಮುಂದೆ ಕೂಡ ಇದ್ದೇ ಇರುತ್ತೆ ಅಲ್ವಾ. ಇನ್ನು ದೇವರಾಜ ಅರಸು ರೋಡ್ ಅಂತೂ ನೋಡಕ್ಕೆ ಎರಡು ಕಣ್ ಸಾಲದು ಕಣ್ರಿ. ನಕ್ಷತ್ರನೇ ಭೂಮಿಗಿಳಿದ್ ಬಂದಿರೋ ತರ ಇತ್ತು. ಇನ್ನು ಈ ಸೌಂದರ್ಯನ ಕಣ್ತುಂಬ್ಕೊಳ್ಳೋಕೆ ನಮ್ಗೆ ಸ್ಪೆಷಲ್ ಆಗಿ ಅಂಬಾರಿ ಅಂತ ಹೇಳಿ ಬಸ್ಸಸ್ ಇದೆ. ಅದು 250 ರುಪೀಸು ಲೋಯರ್ ಡೆಕ್ಕು ಮತ್ತೆ 500 ರುಪೀಸು ಅಪ್ಪರ್ ಡೆಕ್ ಆಗಿರುತ್ತೆ. ಸೊ ಈ ಬಸ್ಸಲ್ಲಿ ನೀವು ಹೋದ್ರೆ ಆರಾಮಾಗಿ LIGHTINGSನ ಎಲ್ಲ ಪ್ಲೇಸಸ್ಸು, ಎಲ್ಲ ಸರ್ಕಲಲ್ಲಿರೋ LIGHTINGSನ ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಆದ್ರೂ ಎಂಥ ಕಾರು ಎಂಥ ಬಸ್ಸು ಇದ್ರೂ ನಮಗೆ ಟೂ ವೀಲರಲ್ಲಿ ಹೋಗೋದೇ ತುಂಬಾ ಖುಷಿ ಕೊಡುತ್ತೆ. ಎಂಥ ಟ್ರಾಫಿಕಲ್ಲೂ ಎಂಥ ಸ್ಮಾಲ್ ರೋಡ್ ಇದ್ರೂ ನುಗ್ಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಹಂಗಂತ ಸಿಗ್ನಲ್ ಜಂಪ್ ಮಾಡಿ ಅಂತ ನಾ ಹೇಳ್ತಾ ಇಲ್ಲ. ಈ ವಿಡಿಯೋ ನೋಡ್ತಾ ಇರೋರು ಯಾರ್ಯಾರು LIGHTINGS ನೋಡಕ್ ಹೋಗಿದ್ರಿ, ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು LIGHTINGS ನೋಡಕ್ ಹೋಗಿಲ್ಲ, ಡೆಫಿನೆಟ್ಲಿ ಒನ್ಸ್ ಟ್ರೈ ಮಾಡಿ. ನೀವು ಯಾರ ಜೊತೆ ಹೋಗ್ಬೇಕು ಅಂತ ಇದ್ದೀರಾ ಅವ್ರ ಹೆಸರನ್ನ ಕೂಡ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ. ಫಾಲೋ ಮಾಡಿದ್ರೆ ಮತ್ತೆ ಸಿಗೋಣ. Thank you.
வானம் பார்த்து கிடந்தேனே, மழையாய் வந்து விழுந்தாயே, வழி துணையே வழி துணையே, வண்ணம் சூழ்ந்த இடமெல்லாம் வா வா ஓடி திரிவோம் வா, என் துணையே வழி துணையே நீயே. கண்டேன் கண்டேன் என்னுடையவளை, தந்தேன் தந்தேன் மிச்ச உயிரை.
இந்த நேரம் இனிப்பது போல எப்போதும் இருப்பாயா, உச்சபட்ச ஆசை கொண்டேனே உன்னிடத்தினிலே.
வெப்பம் குளிர் எது வந்தாலும் மிதமாக இணைவாயா, திக்கு முக்கு.